ನಮಸ್ತೆ ಫ್ರೆಂಡ್ಸ್, ನನ್ನಮ್ಮ ಹೇಳಿದ ಮನೆಮದ್ದುಗಳು ಎಂಬ ಶೀರ್ಷಿಕೆಯ ಅಡಿಯಲ್ಲಿ ದಾಸವಾಳದ ಔಷಧೀಯ ಗುಣಗಳು ಹಾಗೂ ಪ್ರಯೋಜನಗಳ ಬಗ್ಗೆ ನೋಡೋಣ. ದಾಸವಾಳದ ಉಪಯೋಗಗಳ ಬಗ್ಗೆ ನೋಡುವುದಾದರೆ, ಚರ್ಮದ ಆರೈಕೆಗಾಗಿ ದಾಸವಾಳದ ಎಲೆಗಳನ್ನು ನುಣ್ಣಗೆ ಜಜ್ಜಿ ಚರ್ಮದ ಕಪ್ಪು ಕಲೆಗಳ ಮೇಲೆ ಹಚ್ಚಿ 15ರಿಂದ 20 ನಿಮಿಷಗಳ ನಂತರ ತೊಳೆಯಬೇಕು. ಚರ್ಮವನ್ನು ತಾಜಾ ಮತ್ತು ಹೊಳೆಯುವಂತೆ ಮಾಡಲು ವಾರದಲ್ಲಿ 3 ಬಾರಿ ಬಳಸಬಹುದು. ಮೊಡವೆಗಳ ನಿವಾರಣೆಗಾಗಿ ದಾಸವಾಳದ ಎಲೆಗಳ ರಸವನ್ನು ಮೊಡವೆಯ ಮೇಲಿಟ್ಟು ರಾತ್ರಿ ಪೂರ್ತಿ ಬಿಟ್ಟು ಬೆಳಿಗ್ಗೆ ತಣ್ಣೀರಿನಿಂದ ತೊಳೆಯಬೇಕು. ಇದರಿಂದ ಮೊಡವೆಗಳು ನಿವಾರಣೆಯಾಗುತ್ತದೆ. ಹಾರ್ಮೋನ್ ಸಮತೋಲನಕ್ಕಾಗಿ ದಾಸವಾಳದ 5-6 ಎಲೆಗಳನ್ನು ಒಂದು ಲೋಟ ಬಿಸಿ ನೀರಿನಲ್ಲಿ ಹಾಕಿ 10 ನಿಮಿಷ ಕುದಿಸಿ ದಿನನಿತ್ಯ ಕುಡಿದರೆ ಹಾರ್ಮೋನ್ ಅಸಮತೋಲನ ಸರಿಪಡಿಸಲು ನೆರವಾಗುತ್ತದೆ. ಬಿಳಿ ಮುಟ್ಟು ನಿವಾರಣೆಗಾಗಿ ದೋಸೆ ಹಿಟ್ಟಿಗೆ ಬಿಳಿ ದಾಸವಾಳದ ಹೂವುಗಳನ್ನು ಹಾಕಿ ದೋಸೆ ಮಾಡಿ ತಿಂದರೆ ಹೆಂಗಸರಿಗಾಗುವ ಬಿಳಿ ಮುಟ್ಟು ನಿವಾರಣೆಯಾಗುತ್ತದೆ. ಮಹಿಳೆಯರಲ್ಲಿ ಮುಟ್ಟಿನ ತೊಂದರೆಗಳಿಗೆ ಇದು ವಿಶೇಷವಾಗಿ ಸಹಕಾರಿಯಾಗಿದೆ. ಕೂದಲ ಆರೈಕೆಗಾಗಿ ಮೆಂತ್ಯ ಮತ್ತು ಮೊಸರಿಗೆ ನುಣ್ಣಗೆ ಜಜ್ಜಿದ ದಾಸವಾಳದ ಎಲೆಗಳನ್ನು ಸೇರಿಸಿ ಕೂದಲಿಗೆ ಹಚ್ಚಿ ನಂತರ ಅರ್ಧ ಗಂಟೆ ಬಿಟ್ಟು ತೊಳೆಯಿರಿ. ಇದರಿಂದ ಕೂದಲು ಉದುರುವಿಕೆಯನ್ನು ತಡೆದು ಹೊಳೆಯುವ ಮತ್ತು ಆರೋಗ್ಯಕರ ಕೂದಲು ನಿಮ್ಮದಾಗುತ್ತದೆ. ಗಾಯಗಳು ಗುಣವಾಗಲು ತಾಜಾ ಎಲೆಗಳನ್ನು ಜಜ್ಜಿ ಗಾಯದ ಮೇಲೆ ಹಚ್ಚಿ ಬಟ್ಟೆಯಿಂದ ಮುಚ್ಚಿಬಿಡಿ. ದಿನಕ್ಕೆ 2 ಬಾರಿ ಈ ವಿಧಾನವನ್ನು ಅನುಸರಿಸಿದರೆ ಗಾಯಗಳು ಕಡಿಮೆಯಾಗುತ್ತದೆ. ಶೀತ ಮತ್ತು ತಲೆನೋವಿನ ನಿವಾರಣೆಗಾಗಿ ತಾಜಾ ದಾಸವಾಳದ ಎಲೆಗಳ ಕಷಾಯ ಸೇವಿಸಿದರೆ ತಲೆನೋವಿಗೆ ಮತ್ತು ಶೀತಕ್ಕೆ ಪರಿಹಾರ ದೊರೆಯುತ್ತದೆ. ಈ ಕಷಾಯವನ್ನು ಕೆಮ್ಮು, ಕಫ ನಿವಾರಣೆಗಾಗಿಯೂ ಬಳಸಬಹುದು. ದಿನಕ್ಕೆ 2 ಬಾರಿ ಕುಡಿಯಿರಿ. ಇದರಿಂದ ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಿ. ದೇಹದ ನಿರ್ಜಲೀಕರಣ ತಡೆಯಲು ದಾಸವಾಳದ ಎಲೆಗಳಿಂದ ತಯಾರಿಸಿದ ಕಷಾಯವು ದೇಹದ ನೀರಿನ ಸಮತೋಲನವನ್ನು ಕಾಪಾಡುತ್ತದೆ. ದಾಸವಾಳದ ಹೂ ಸ್ವಲ್ಪ ಸಕ್ಕರೆ ಬೆರೆಸಿ ತಿಂದರೆ ಅತಿಸಾರ ಕಡಿಮೆಯಾಗುತ್ತದೆ. ನನ್ನ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಈ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.